ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಆ, ಒಂದ್ಸರಿ ಏನಾಯ್ತು, ಒಂದು ಕಾಡು, ಆ ಕಾಡಲ್ಲಿ ಒಂದು ನರಿ ಮತ್ತೆ ಒಂದು ಬೆಕ್ಕು, ಎರಡು ಕ್ಲೋಸ್ ಫ್ರೆಂಡ್ಸ್. ಸರಿ, ಎರಡು ಕ್ಲೋಸ್ ಫ್ರೆಂಡ್ಸ್ ಆದ್ರೂ ನರಿಗೆ ಯಾವಾಗ್ಲೂ ಅಹಂಕಾರ, ಏನಂತಂದ್ರೆ ನಾನು ಬಹಳ ಬುದ್ಧಿವಂತ ಅಂತ, ಬೆಕ್ಕು ದಡ್ಡ ಅಂತ. ಸರಿ, ಹಿಂಗೆ ಮಾತಾಡ್ತಾ ಇರುತ್ತೆ ಯಾವಾಗ್ಲೂ ಈ ನರಿ ಪಾಪ ಈ ಬೆಕ್ಕನ್ನ ಹೀಯಾಳ್ಸೋದು, ಆಯ್ತಲ್ಲ, ನೀನ್ ದಡ್ಡ, ನಾನ್ ನೋಡ ಎಷ್ಟು ಬುದ್ಧಿವಂತ ಅಂತ. ಪಾಪ ಬೆಕ್ಕುನು ನಾನ್ ದಡ್ಡ ದಡ್ಡ ಅನ್ಕೊಂಡೇ ಇದೆ ಅಷ್ಟೇ. ಅದಕ್ಕೂ ಬೇಜಾರು, ದೇವ್ರ ಯಾಕೆ ನನ್ನ ದಡ್ಡ ಮಾಡ್ಬಿಟ್ಟ, ನರಿನ ಯಾಕೆ ಇಷ್ಟು ಇಂಟೆಲಿಜೆಂಟ್ ಮಾಡ್ದ ಅಂತ. ಸರಿ, ಒಂದ್ಸರಿ ಹಿಂಗೆ ಮರದ ಕೆಳಗಡೆ ಎರಡು ಕುತ್ಕೊಂಡು ಮಾತಾಡ್ತಾ ಇರತ್ತೆ. ನರಿ ಒಂದ್ ಕ್ವಶನ್ ಕೇಳುತ್ತೆ ಬೆಕ್ಕಿಗೆ, ಇವಾಗ ಬೈ ಚಾನ್ಸ್ ಯಾರಾದ್ರೂ ಶತ್ರುಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡಕ್ ಬಂದ್ರೆ ಆ, ನೀನೇನ್ ಮಾಡ್ತೀಯ ಹೇಳ ನೋಡೋಣ, ನಿಂಗೇನಾದ್ರು ಐಡಿಯಾ ಇದೆಯಾ? ಬೆಕ್ಕು ಪಾಪ ದಡ್ಡ ಅಲ್ವಾ, ಅದು ಹೇಳುತ್ತೆ ನನಗ ಈ ತರ ಐಡಿಯಾ ಏನೂ ಇಲ್ಲ, ಆ ತರ ಏನಾದ್ರು ಯಾರಾದ್ರೂ ಬಂದ್ರೆ ಶತ್ರುಗಳು ಆ ಟೈಮಲ್ಲಿ ತಲೆಗೆ ಏನ್ ಉಳಿಯುತ್ತೋ ಅದ್ ಮಾಡ್ತೀನಿ ಅಷ್ಟೇ, ಯಾವ ಐಡಿಯಾ ಬರುತ್ತೋ ಅದ್ ಮಾಡ್ತೀನಿ ಅಷ್ಟೇ. ನರಿ ನಗಕ್ ಶುರು ಮಾಡ್ತು, ಅಯ್ಯೋ ದಡ್ಡ, ನನ್ನ ಹತ್ರ ನೂರ್ ಐಡಿಯಾ ಇದೆ, ಅರ್ಥ ಆಯ್ತಲ್ಲ, ನೂರ್ ಐಡಿಯಾ ಮಾಡಿ ಇಟ್ಕೊಂಡಿದೀನಿ, ಆ ತರ ಶತ್ರುಗಳು ಬಂದ್ರೆ ಒನ್ ಟೂ ತ್ರೀ ಫೋರ್ ಅಂತ ಹೆಂಗೋ ಓಡೋಗ್ಬಿಡ್ಬೋದು, ಗೊತ್ತಾಯ್ತಲ್ಲ, ತಪ್ಸ್ಕೋಬೋದು. ನೀನ್ಯಾಕೆ ಇಷ್ಟ್ ದಡ್ಡ, ಯಾವಾಗಾರು ನಂಗೆ ಟೈಮ್ ಇದ್ದಾಗ ಹೇಳು, ನಿಂಗೂ ಹೇಳ್ಕೊಡ್ತೀನಿ ಐಡಿಯಾಸು ಅಂತ. ಪಾಪ ಬೆಕ್ಕು ಪಾಪ ದಡ್ಡ ಅಲ್ವಾ, ಅದು ಆಗ್ಲಿ ಅಪ್ಪ ಅಂತ ಅಂತು. ಅಷ್ಟರಲ್ಲಿ ಹಿಂದ್ಗಡೆಯಿಂದ ಒಂದು ದೊಡ್ಡ ಸಿಂಹ ಇದು ಇದನ್ನ ಹಿಡ್ಕೊಳಕ್ ಬರ್ತಾ ಇತ್ತು. ತಕ್ಷಣ ಬೆಕ್ಕು ಕೂಗ್ತು ನರಿಗೆ, ನೀನ್ ಹಿಂದ್ಗಡೆ ಸಿಂಹ ಬರ್ತಾ ಇದೆ ನೋಡು. ಸರಿ, ನರಿ ಪಾಪ ಐಡಿಯಾಗಳು ಒನ್ ಟೂ ತ್ರೀ ಫೋರ್ ಇತ್ತಲ್ಲ, ಯೋಚನೆ ಮಾಡೋ ಅಷ್ಟರಲ್ಲಿ ಬೆಕ್ಕು ಠಣ್ ಅಂತ ಮರದ ಮೇಲೆ ಹತ್ತಿ ಕುತ್ಕೊಳ್ತು. ಆ ಸಿಂಹ ಬಂದು ಈ ನರಿನ ಸಾಯಿಸ್ತು. ಇಷ್ಟೇ ಕತೆ. ಬೆಕ್ಕಿಗೆ ಇದ್ದಿದ್ದು ಒಂದೇ ಒಂದು ಪೊಟೆನ್ಷಿಯಲ್, ಒಂದೇ ಒಂದು ಐಡಿಯಾ ಅಲ್ವಾ, ದೇವ್ರು ಕೊಟ್ಟಿರೋ ಶಕ್ತಿ ಅದು. ಆ ಶಕ್ತಿಯನ್ನ ನಂಬ್ಕೊಂಡಿತ್ತು, ಆ ಶಕ್ತಿ ವರ್ಕ್ ಆಯ್ತು ಅಷ್ಟೇ. ಆ, ನರಿಗೆ ಸಾವಿರಾರು ಆರ್ಟಿಫಿಷಿಯಲ್ ಐಡಿಯಾಗಳು, ಥಾಟ್ಸು, ಕನ್ನಿಂಗ್ನೆಸ್ ಎಲ್ಲ ಇತ್ತಲ್ಲ, ಆ, ಅದು ನಾನ್ ದಡ್ಡ ನಾನ್ ಜಾಣ ಅನ್ಕೊಂಡಿತ್ತು ಅಷ್ಟೇ ಅಲ್ವಾ ಸ್ನೇಹಿತರೆ. ನಾವು ಇಷ್ಟೇ ಅಲ್ಲ, ದೇವರು ನಮ್ಮೆಲ್ಲರಿಗೂ ಒಂದು ವಿಶೇಷವಾದಂತ ಶಕ್ತಿ, ವಿಶೇಷವಾದಂತ ಬುದ್ಧಿವಂತಿಕೆ ಕೊಟ್ಟೇ ಇರ್ತಾನೆ. ಅದನ್ನ ನಾವು ಐಡೆಂಟಿಫೈ ಮಾಡ್ಬೇಕು. ಸರಿಯಾದ ಸಮಯದಲ್ಲಿ ಆ ಶಕ್ತಿ ಮತ್ತೆ ಬುದ್ಧಿವಂತಿಕೆ ತನ್ನಷ್ಟಕ್ಕೆ ತಾನೇ ತೋರಿಸ್ಕೊಳ್ಳುತ್ತೆ. ಆದ್ರಿಂದ ನಮ್ಮನ್ನ ನಾವು ಬೇರೆಯವರು ಕಂಪೇರ್ ಮಾಡ್ಕೊಂಡು ನಾವು ದಡ್ರು ನಾವು ಜಾಣ್ರು ಅನ್ಕೊಳ್ಳೋದು ಬೇಡ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ. Thank you so much for listening. Thank you.